ನಮಸ್ಕಾರ. ಕರ್ನಾಟಕ ಬಿಟ್ಕಾಯಿನ್ ಹಗರಣ ಹೇಗಾಯ್ತು ಅಂತ ಹೇಳಿ ನಿಮಗೆ ಗೊತ್ತಾ? ಒಂದೇ ಒಂದು ತಪ್ಪಿನಿಂದ ಆಗಿರ್ತಕ್ಕಂಥದ್ದು. ಹಿಂದೆ ಕೂಡ ಬಹುತೇಕ ಜನ ಇದೇ ತಪ್ಪನ್ನ ಮಾಡಿದ್ರು, ಈಗಲೂ ಕೂಡ ಪದೇ ಪದೇ ಮಾಡ್ತಾನೆ ಹೋಗ್ತಾ ಇದ್ದಾರೆ. ಕಾರಣ ಸರಿಯಾದ ಮಾಹಿತಿಯ ಕೊರತೆಯಿಂದಾಗಿ. ಕೇವಲ ಕರ್ನಾಟಕ ಬಿಟ್ಕಾಯಿನ್ ಹಗರಣ ಮಾತ್ರ ಅಲ್ಲ, ನಮ್ಮ ದೇಶದಲ್ಲಿರ್ತಕ್ಕಂತಹ ಹಲವಾರು ಎಕ್ಸ್ಚೇಂಜ್ಗಳಲ್ಲಿ ಏನೆಲ್ಲ ಪ್ರಾಬ್ಲಮ್ ಆಗಿತ್ತು, ಎಲ್ಲಾ ಪ್ರಾಬ್ಲಮ್ಗಳು ಕೂಡ ಈ ಒಂದು ತಪ್ಪಿನಿಂದನೇ ಆಗಿರ್ತಕ್ಕಂಥದ್ದು. ಬೇರೆ ಬೇರೆ ದೇಶಗಳಲ್ಲೂ ಕೂಡ ಆಗಿರ್ತಕ್ಕಂತಹ ಹಗರಣಗಳಲ್ಲಿ ಜನ ಕೋರ್ಟ್ಗೆ ಹೋದ್ರು ಕೂಡ ಅವ್ರಿಗೆ ನ್ಯಾಯ ಸಿಗ್ಲಿಲ್ಲ, ಅಂದ್ರೆ ಅವ್ರ ಬಿಟ್ಕಾಯಿನ್ ಅವ್ರಿಗೆ ಸಿಗ್ಲಿಲ್ಲ. ಹಾಗಾದ್ರೆ ಈ ತಪ್ಪು ಏನು? ಈ ಒಂದು ತಪ್ಪಿನ ವಿಚಾರವಾಗಿ ವಿಶ್ವವಾಣಿ ಮನಿ ಯೂಟ್ಯೂಬ್ ಚಾನೆಲ್ ಅಲ್ಲಿ ಕೇಶವ್ ಪ್ರಸಾದ್ ಸರ್ ಜೊತೆ ಒಂದು ವಿಸ್ತೃತವಾದಂತಹ ಒಂದು ಚರ್ಚೆ ಮಾಡಲಾಗಿದೆ. ಅದರ ಒಂದು ವಿಡಿಯೋ ವಿಶ್ವವಾಣಿ ಮನಿ ಯೂಟ್ಯೂಬ್ ಚಾನೆಲ್ ಅಲ್ಲಿ ಅಪ್ಲೋಡ್ ಆಗಿದೆ. ಇದನ್ನ ತಪ್ಪದೆ ನೋಡಿ. ನೋಡಿದ ಮೇಲೆ ಎರಡು ಆಕ್ಷನ್ ಪಾಯಿಂಟ್ಸ್. ಮೊದಲನೇದು, ನೀವೇನಾದ್ರೂ ಈ ಒಂದು ತಪ್ಪನ್ನ ಮಾಡ್ತಾ ಇದ್ರೆ ಅದನ್ನ ಈ ಕೂಡಲೇ ಸರಿಪಡಿಸ್ಕೊಬೇಕು. This is no joke. ಎರಡನೇದು, ಈ ವಿಡಿಯೋ ಏನಾದ್ರು ನಿಮಗೆ ಯೂಸ್ಫುಲ್ ಆಗಿದ್ರೆ ಈ ಒಂದು ಇನ್ಸ್ಟಾಗ್ರಾಮ್ ವಿಡಿಯೋದಲ್ಲಿ ಬಿಟ್ಕಾಯಿನ್ ಅಂತ ಹೇಳಿ ಕಾಮೆಂಟ್ ಮಾಡಿ ತಿಳಿಸಿ. ಯಾಕೆಂತಂದ್ರೆ ಈ ವಿಡಿಯೋದ ಸೆಕ್ಷನ್ ಕಾಮೆಂಟ್ ಮಾಡಿ ತಿಳಿಸಿದ್ರೇನೆ ನನಗೆ ನಿಮಗೆ ಈ ಒಂದು ವಿಡಿಯೋ ಯೂಸ್ಫುಲ್ ಆಗಿದೆ ಅಂತ ಹೇಳಿ ನನಗೆ ಗೊತ್ತಾಗುವಂಥದ್ದು. Thank you.